ತಮಗೆಲ್ಲರಿಗೂ ಪ್ರಣಾಮಗಳು. ಪವಿತ್ರ ಕಪಿಲಾ ನದಿ ದಡದಲ್ಲಿ ಸಹಸ್ರ ಶತಮಾನಗಳ ಹಿಂದೆ ಮಾನವಕುಲ ಕಲ್ಯಾಣಕ್ಕಾಗಿ ಅವತರಿಸಿದ ಆದಿಜಗದ್ಗುರು ಶ್ರೀ ಶಿವರಾತ್ರೀಶ್ವರರು. ಪೂಜ್ಯರು ತಪೋನಿಷ್ಠರು, ಶಿವಯೋಗಿಗಳು, ತ್ರಿಕಾಲಜ್ಞಾನಿಗಳು. ತಮ್ಮ ತಪೋಬಲದಿಂದ ರಾಗ, ದ್ವೇಷ, ಹಿಂಸೆ, ಕ್ರೂರತೆಗಳನ್ನು ಅಳಿಸಿ ಮಹಾಮಾನವತೆಯನ್ನು ಬೆಳೆಸಿದವರು. ಅಹಿಂಸಾ, ಕರುಣೆ, ದಯೆ, ಶಾಂತಿ ತತ್ವಗಳನ್ನು ರಾಜಮಹಾರಾಜರಿಗೆ ಉಪದೇಶಿಸಿದರು. ಪೂಜ್ಯರ ದಿವ್ಯ ದೈವೀ ಶಕ್ತಿಯ ಪ್ರಭಾವ ಸಹಸ್ರ ಸಹಸ್ರ ಶತಮಾನಗಳಿಂದ ಶ್ರೀಮತ್ ಸುತ್ತೂರು ಗುರುಪರಂಪರೆಯ ಮುಖಾಂತರ ರಾಷ್ಟ್ರ ಮತ್ತು ಅಂತಾರಾಷ್ಟ್ರದಲ್ಲಿ ಸಮಸ್ತ ಮಾನವಕುಲ ಸರ್ವಾಂಗೀಣ ವಿಕಾಸಕ್ಕೆ ವೈವಿಧ್ಯಮಯ ಕಾರ್ಯಗಳು ನಿರಂತರ ಮಾಡುತ್ತಾ ಬರುತ್ತಿದೆ. ಗುರು ಎಂದರೆ ಆಧ್ಯಾತ್ಮಿಕದ ದಿವ್ಯ ಬೆಳಕು. ಬೆಳಕಿಗೆ ಮೇಲು ಕೀಳು ಇಲ್ಲ, ವರ್ಗ ವರ್ಣಗಳಿಲ್ಲ, ಸರ್ವರಿಗೂ ಸಮಾನವಾದ ದಿವ್ಯ ಪ್ರಕಾಶ ನೀಡುವುದೇ ಅದರ ಧರ್ಮವಾಗಿದೆ. ಬಿದ್ದವರನ್ನು ಎತ್ತಿ ಹಿಡಿಯುವುದು, ಅಜ್ಞಾನದ ಕತ್ತಲೆ ಕಳೆದು ದಿವ್ಯ ಸುಜ್ಞಾನದ ಬೆಳೆ ಬೆಳೆಯಲಿಕ್ಕೆ ಪ್ರೇರಣೆ ಪ್ರೋತ್ಸಾಹ ನೀಡುವ ದಿವ್ಯಶಕ್ತಿಯಾಗಿದೆ. ಆ ಸದ್ಗುರುವಿನ ಕೃಪೆಯಿಂದ ಗುರುಪರಂಪರೆಯ 24 ಜಗದ್ಗುರುಗಳ ದಿವ್ಯ ಅನುಷ್ಠಾನದ ಬಲದಿಂದ ಇಂದು ದೇಶ ವಿದೇಶಗಳಲ್ಲಿ 400ಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳು, ಕೋಟ್ಯಂತರ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿ ಲಕ್ಷಾಂತರ ಶಿಕ್ಷಕರಿಗೆ ಉದ್ಯೋಗ, ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ವಸತಿ, ಅನ್ನದಾಸೋಹ, ಜ್ಞಾನದಾಸೋಹ, ಸಾಹಿತ್ಯದ ದಾಸೋಹದ ಕಾರ್ಯ ಸ್ತುತ್ಯಾರ್ಹವಾಗಿದೆ. ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಸಾಮೂಹಿಕ ವಿವಾಹಗಳು ಉಚಿತವಾಗಿ ಇದುವರೆಗೆ 4000 ವಿವಾಹಗಳು ಜರುಗಿವೆ. ಸರಳ ಸಹಜವಾಗಿ ಪೂಜ್ಯರ ಸನ್ನಿಧಾನದಲ್ಲಿ ವಿವಾಹವಾಗಿ ಪೂಜ್ಯರ ಆಶೀರ್ವಾದದಿಂದ ಜೀವನವೂ ಕೂಡ ಸುಲಭ ಸುಗಮವಾಗಿ ಸಾಗುತ್ತದೆ. ಯಾಕೆಂದರೆ ಆರ್ಥಿಕ ಹೊರೆಯಿಲ್ಲದೆ, ಸಾಲದ ಭಾರವಿಲ್ಲದೆ ಆದರ್ಶ ಜೀವನದ ಪರಿವಾರಕ್ಕಾಗಿ ಸುಖ ಸಂತೋಷದಿಂದ ಬಾಳುವುದಕ್ಕೆ ಸುಲಭೋಪಾಯ ಸಾಮೂಹಿಕ ವಿವಾಹಗಳು. ಆದ್ದರಿಂದ ಆದರ್ಶ ಕುಟುಂಬ ಜೀವನಕ್ಕೆ ಧನ್ಯೋ ಗೃಹಸ್ಥಾಶ್ರಮ ಎಂದು ಕರೆದರು. ಕೃಷಿ ಪ್ರದರ್ಶನ ಸರ್ವರಿಗೂ ಸ್ಫೂರ್ತಿದಾಯಕವಾಗಿದೆ. ಸ್ವಲ್ಪ ಜಮೀನಿನಲ್ಲಿ ಕೃಷಿ ಬ್ರಹ್ಮಾಂಡ ಸೃಷ್ಟಿಸಲಿಕ್ಕೆ ಸಾಧ್ಯವಿದೆ ಎಂದು ರೈತರಿಗೆ ಪ್ರೇರಣೆ ನೀಡುತ್ತದೆ. ರೈತರು ಪ್ರಕೃತಿಯ ಜೊತೆ ಕೂಡಿಕೊಂಡು ಅನೇಕ ಋತುಮಾನಗಳನ್ನು ಬರುವಂಥ ಕಷ್ಟ ಸುಖಗಳನ್ನು ಅನುಭವಿಸುತ್ತಾ ಅವುಗಳ ಜೊತೆ ಹೊಂದಿಕೊಂಡು ಒಂದು ಈ ಮಣ್ಣಿನಿಂದಲ್ಲಿ ಅನ್ನಬ್ರಹ್ಮವನ್ನು, ಮಧುರಾನ್ನವನ್ನು ಸಮಸ್ತ ಮಾನವ ಕುಲಕ್ಕೆ ಅನ್ನ ನೀಡುವ ಅನ್ನದಾತರಿವರು ಎಂತಲೇ ಇವರಿಗೆ ಕೃಷಿ ಋಷಿಗಳು, ಕೃಷಿ ಯೋಗಿಗಳು ಅಂತ ಕರೆಯುತ್ತಾರೆ. ಸತ್ಯನಿಷ್ಠ ಪ್ರಾಮಾಣಿಕರಿಂದ ಕೃಷಿ ಕೃತ್ಯ ಕಾಯಕವನ್ನು ಮಾಡುತ್ತಾ ಸಮಸ್ತ ಮಾನವ ಕುಲದ ಒಳಿತಿಗಾಗಿ ಕಾರ್ಯಗಳನ್ನು ಮಾಡುವಂಥವರು ಕೃಷಿ ಋಷಿಗಳು. ಇವರಿಗೆ ಇಂದು ಅನೇಕ ಸಮಸ್ಯೆಗಳನ್ನು ಎದುರಿಸುವ ಪ್ರಸಂಗದಲ್ಲಿ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಕೃಷಿ ಪ್ರದರ್ಶನ ಮತ್ತು ಕೃಷಿ ಪ್ರಾಯೋಗಿಕ ಪ್ರದರ್ಶನ ಇದೊಂದು ಆದರ್ಶ, ಪ್ರತಿಯೊಬ್ಬ ರೈತರಿಗೆ ಪ್ರೇರಣೆ ಪ್ರೋತ್ಸಾಹ ನೀಡುತ್ತದೆ. ಅನೇಕ ಬೆಳೆಗಳನ್ನು ಸ್ವಲ್ಪ ಜಮೀನಿನಲ್ಲೇ ಹೇಗೆ ಬೆಳೆಯಲಿಕ್ಕೆ ಸಾಧ್ಯ ಇದೆ ಮತ್ತು ಬೆಳೆದ ಬೆಳೆಯನ್ನು ಯಾವ ರೀತಿಯಾಗಿ ಅದನ್ನು ಸಂರಕ್ಷಿಸಿಕೊಳ್ಬೇಕು ಮತ್ತು ಈ ಮಣ್ಣನ್ನು ಫಲವತ್ತತೆಯನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋದನ್ನು ಅನೇಕ ಕೃಷಿ ಸಂಶೋಧಕರು, ಕೃಷಿ ವಿಜ್ಞಾನಿಗಳು, ಅನುಭವಿ ರೈತರಿಂದ ಇಲ್ಲಿ ಕೃಷಿ ಪ್ರಯೋಗ ಪ್ರದರ್ಶನವನ್ನು ನೋಡಲಿಕ್ಕೆ ಸಿಗುತ್ತದೆ. ಇಷ್ಟೇ ಏಕೆ, ಇಂದು ನಮ್ಮ ದೇಶದಲ್ಲಿ ಎತ್ತುಗಳು ಅನೇಕ ತಳಿಗಳ ಅಳಿದು ಹೋಗಿವೆ. ಅನೇಕ ಎತ್ತುಗಳನ್ನು ಅವುಗಳನ್ನು ಅಚ್ಚುಕಟ್ಟಾಗಿ ದಷ್ಟಪುಷ್ಟವಾಗಿ ಯಾರು ಸಾಕಿ ಸಂರಕ್ಷಣೆ ಮಾಡಿರ್ತಾರೆಯೋ ಅವರಿಗೆ ಸ್ಫೂರ್ತಿ ಪ್ರೇರಣಕ್ಕಾಗಿ ಅನೇಕ ಬಹುಮಾನಗಳನ್ನು ಕೂಡ ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಗಣ್ಯಮಾನ್ಯರಿಂದ ನೀಡಲಾಗುತ್ತದೆ. ಗಣ್ಯಮಾನ್ಯರಿಂದ ಅವು ಪ್ರೇರಣೆಯನ್ನು ಕೊಡಿಸಲಾಗುತ್ತದೆ. ಮತ್ತು ಕೃಷಿ ಈ ದೇಶದ ಆಧಾರ ಸ್ತಂಭ. ಕೃಷಿಯಿಂದಲೇ ಇವತ್ತು ನಮ್ಮ ದೇಶ ಇದುವರೆಗೆ ಸಮೃದ್ಧವಾಗಿ ಸಶಕ್ತವಾಗಿ ಬೆಳೆದು ಬಂತು. ಆದರೆ ಕೃಷಿಯನ್ನು ಮಾಡುವಂಥ ರೈತರಿಗೆ ಪ್ರೇರಣೆ ಪ್ರೋತ್ಸಾಹ ಸಿಗುವಂಥದ್ದು ಬಹಳ ಕಡಿಮೆ. ಅದಕ್ಕಾಗಿ ಇಂದು ಕೃಷಿಗೆ ಪ್ರೇರಣೆ ಪ್ರೋತ್ಸಾಹ ಸಿಗಬೇಕು ಅಂತ ತಿಳ್ಕೊಂಡು ಪೂಜ್ಯರ ದೂರದೃಷ್ಟಿಯಿಂದ ಇಲ್ಲಿ ರೈತರಿಗೆ ಒಂದು ಬೆನ್ನೆಲುಬಾಗಿ ಆಧಾರವಾಗಿ ಇಲ್ಲಿ ಅನೇಕ ವಿಧ ವಿಧವಾದಂಥ ಬೆಳೆಗಳನ್ನು, ತಳಿಗಳನ್ನು ಉಳಿಸಿ ಬೆಳೆಸಲಿಕ್ಕೆ ಹೇಗೆ ಸಾಧ್ಯ ಇದೆ ಅಂತನ್ನೋದಕ್ಕೆ ಇದೊಂದು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಪ್ರೇರಣೆ ನೀಡ್ತಾ ಇದೆ. ಅದಕ್ಕಾಗಿ ಕೃಷಿ ಬ್ರಹ್ಮಾಂಡದ ದರ್ಶನವನ್ನೇ ಮಾಡಿಸ್ತದೆ. ಅದರ ಜೊತೆಯಲ್ಲಿ ಇವತ್ತು ರೈತರು ಕೂಡ ಒಂದು ಯಾವ ರೀತಿಯಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಗರಡಿ ತಾಲೀಮುಗಳಿದ್ದವು, ಕುಸ್ತಿಗಳಿದ್ದವು. ಅದರಿಂದ ಅವರ ಆತ್ಮರಕ್ಷಣೆ, ಅವರ ಶರೀರದ ದಷ್ಟಪುಷ್ಟತೆ ಇರಲಿಕ್ಕೆ ಸಾಧ್ಯ ಇತ್ತು. ಆದರೆ ಇವತ್ತು ಆ ಕುಸ್ತಿಗಳು ಮತ್ತೆ ಅನೇಕ ಪ್ರಕಾರವಾಗಿ ಯುವಕರಿಗೆ ಪ್ರೇರಣೆ ಪ್ರೋತ್ಸಾಹ ಸಿಗುವುದಕ್ಕಾಗಿ ಕುಸ್ತಿ ಪ್ರದರ್ಶನಗಳು ಕೂಡ ನಡೀತಾ ಇವೆ. ಇಲ್ಲಿ ಅನೇಕ ರಾಜ್ಯದಿಂದ ಕುಸ್ತಿಪಟುಗಳು ಬಂದು ತಮ್ಮ ಶಕ್ತಿ ಪ್ರದರ್ಶನದೊಂದಿಗೆ ವಿರೋಧಿಯನ್ನು ಅನೇಕ ದಾವದೊಂದಿಗೆ ಸೋಲಿಸುವುದಕ್ಕೆ ಅವರು ತಮ್ಮ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಯಾರಿಗೆ ವಿಜೇತರಾಗ್ತಾರ ಅವರಿಗೆ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪೂಜ್ಯರಿಂದ ಅವರಿಗೆ ಆಶೀರ್ವಾದ, ಅವರಿಗೆ ಪ್ರೇರಣೆಯು ಕೂಡ ಸಿಗುತ್ತಿದೆ. ಕುಸ್ತಿ ಪ್ರತಿಯೊಬ್ಬ ಮನುಷ್ಯನನ್ನು ನಿರೋಗಿಯನ್ನಾಗಿ ಮಾಡಿ ಸರ್ವಾಂಗಗಳನ್ನು ಸಶಕ್ತಗೊಳಿಸಿ ಯಾವಾಗಲೂ ಅವರು ಮಾರುತಿಯ ಆರಾಧಕರಾಗಿ ಚೆನ್ನಾಗಿ ಊಟ ಮಾಡಿ ಹಾಲು ಕುಡಿದು ಅದನ್ನು ಪಚನ ಮಾಡಿಕೊಳ್ಳುವಂಥ ಶಕ್ತಿಯನ್ನು ಬೆಳೆಸಿಕೊಳ್ಳುವಂಥದ್ದು ನಮ್ಮ ದೇಸಿ ಕಲೆ, ದೇಸಿ ಒಂದು ಮಹತ್ವಪೂರ್ಣವಾದಂಥ ಕುಸ್ತಿಯಾಗಿದೆ. ಇಲ್ಲಿ ಕುಸ್ತಿ ಹಲವಾರು ರಾಜ್ಯಗಳಿಂದ ಬಂದು ಇಲ್ಲಿ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇರುವಂಥದ್ದು ತುಂಬ ಸ್ತುತ್ಯಾರ್ಹವಾಗಿದ್ದು. ಇನ್ನು ಭಜನ, ನಿರಂತರವಾಗಿ ಭಜನ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇರ್ತವೆ 6 ದಿನಗಳ ಕಾಲ. ಭಜನ ಅಂತನ್ನೋದು ಭ ಅಂದರೆ ಭವವನ್ನು, ಜ ಅಂದರೆ ಜನನವನ್ನು, ಮ ಅಂದರೆ ಮರಣವನ್ನು ಇಲ್ಲದಂತೆ ಮಾಡುವುದೇ ಭಜನ. ಮನುಷ್ಯನಿಗೆ ಸಾಕಷ್ಟು ಅಲ್ಲಿ ಆನಂದ ಅಂತನ್ನೋದಿದೆ. ಆದರೆ ಎಲ್ಲ ಆನಂದಗಳಲ್ಲಿ ಭಜನಾನಂದ ಅಂತನ್ನೋದು ಭಾಳ ಶ್ರೇಷ್ಠವಾಗಿರುವಂಥದ್ದು. ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿ ಮಂದಿರದಲ್ಲಿ ಭಜನೆಗಳು ನಡೀತಾ ಇದ್ದವು. ಆದರೆ ಇಂದು ಭಜನೆಗಳು ಸಂಖ್ಯೆ ಕಡಿಮೆ, ಹಾಡೋರ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ಅದನ್ನು ಯುವ ಜನಾಂಗದಲ್ಲಿ ಭಜನ ಅಂತನ್ನೋದು ಯಾವ ರೀತಿಯಾಗಿ ಹಾಡಬೇಕು, ಅವರಿಗೆಲ್ಲ ಸ್ಫೂರ್ತಿ ಸಿಗಬೇಕು ಅನ್ನೋದಕ್ಕಾಗಿ ಭಜನಾ ಕಾರ್ಯಕ್ರಮಗಳು ರಾಜ್ಯದ ಹಲವಾರು ಭಾಗಗಳಿಂದ ಬಂದು ಅನೇಕ ಸಂತ ಮಹಾತ್ಮರ ಹಾಡುಗಳನ್ನು ಹಾಡಿ ತಾವು ಸಂತೋಷಪಟ್ಟು ಎಲ್ಲರಿಗೂ ಸಂತೋಷಪಡಿಸಿ ಪೂಜ್ಯರ ಕೃಪಾಶೀರ್ವಾದ ಪಡೆದುಕೊಂಡು ಪ್ರೇರಣೆಯಿಂದ ಸಂತೋಷದಿಂದ ಹೋಗುವಂಥ ಕಾರ್ಯಗಳು ಇಲ್ಲಿ ನಡೀತಾ ಇವೆ. ಭಜನ ಎಲ್ಲಿದೆಯೋ ಅಲ್ಲಿ ಮಾನಸಿಕ ಶಾಂತಿ ಇದೆ, ಆನಂದ ಇದೆ, ಸಂತೃಪ್ತಿ ಇದೆ. ಅದಕ್ಕಾಗಿ ಅದರಲ್ಲಿ ಜೀವನು ಶಿವನಲ್ಲಿ ಸೇರಿಸುವಂಥ ಒಂದು ಸಂಬಂಧ ಇದೆ, ಪವಿತ್ರವಾದಂಥ ಸಂಯೋಜನೆ ಇದೆ. ಅದಕ್ಕಾಗಿ ಭಜನದಲ್ಲಿ ರಾಗ, ಸ್ವರ, ತಾಳ, ಲಯಗಳೊಂದಿಗೆ ಹಾಡುವಂಥದ್ದು, ಭಾವಪೂರ್ಣವಾಗಿ ಕೂಡ ಹಾಡುವಂಥದ್ದು. ಭಜನ ಅಂತನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಸಂತೋಷವಾದಾಗ ನಮ್ಮ ಆಂತರಿಕವಾಗಿ ಉಕ್ಕಿ ಬರುವಂಥದ್ದು ಒಂದು ಭಜನೆ ಇದೆ. ಅದಕ್ಕಾಗಿ ಭಜನ ಅಂತನ್ನೋದು ಪ್ರತಿಯೊಬ್ಬರಲ್ಲಿ ಕೂಡ ಅಂತಃಸ್ಫೂರ್ತಿಯಿಂದ, ಅಂತಃಕರಣೆಯಿಂದ ತನ್ನ ಭಾವನೆಯನ್ನು ಹೊರಹಾಕುವುದು, ನಮ್ಮ ಸಂಸ್ಕೃತಿಯನ್ನು ಒಂದು ಅಭಿವ್ಯಕ್ತಗೊಳಿಸುವಂಥದ್ದು ಶ್ರೇಷ್ಠ ಒಂದು ಭಜನ ಆಗಿದೆ.
ಅದೊಂದು ಹಾಡು, ಅದು ದೇವನಿಗೆ ಪ್ರಿಯವಾಗಿರುವಂಥದ್ದು. ಆ ಹಾಡಿನಲ್ಲಿ ಬಹಳ ಸಂತೋಷವಿದೆ, ಒಂದು ದಿವ್ಯ ಅಲೌಕಿಕ ಆನಂದವೂ ಕೂಡ ಇದೆ. ಅದಕ್ಕಾಗಿ ಇಲ್ಲಿ ಭಜನಾ ಕಾರ್ಯಕ್ರಮಗಳು ವಿಶೇಷವಾಗಿ ನಿರಂತರ 6 ದಿನಗಳ ಕಾಲ ಅನೇಕ ವೇದಿಕೆಗಳಲ್ಲಿ ನಡೀತಾ ಇರ್ತವೆ. ಇದರ ಜೊತೆಯಲ್ಲಿ ರೈತರು ಇವತ್ತು ಯುವಕರು ಓಡುವುದಕ್ಕಾಗಿ ಓಡಬೇಕು. ಎಷ್ಟು ಓಡ್ತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕಾಗಿ ಗದ್ದೆಗಳಲ್ಲಿ ಕೂಡ ಯಾರು ಓಟದಲ್ಲಿ ಫಸ್ಟ್ ಬರ್ತಾರೋ ಅವರಿಗೂ ಕೂಡ ಬಹುಮಾನಗಳು, ಅವರಿಗೂ ಕೂಡ ಸ್ಫೂರ್ತಿ ಪ್ರೇರಣೆಗಳಿವೆ. ಇವತ್ತು ಯುವ ಜನಾಂಗ ಸಶಕ್ತವಾಗಿರುವುದಕ್ಕಾಗಿ ಓಡುವುದು ಕೂಡ ಅಷ್ಟೇ ಮಹತ್ವವಾಗಿದೆ. ಆ ಓಡುವ ಕಾರ್ಯ ಗದ್ದೆಗಳಲ್ಲಿ ಹೇಗೆ ಓಡಬೇಕು ಮತ್ತು ಯಾರು ಫಸ್ಟ್ ಬರ್ತಾರೋ ಅವರಿಗೆ ಒಂದು ಖುಷಿ ಇರ್ತದೆ. ಯಾವುದೇ ಒಂದು ಕ್ರೀಡೆಯಲ್ಲಿ ಮನುಷ್ಯ ತಾನು ಗೆಲ್ಲಬೇಕು ಅಂತ ತಿಳ್ಕೊಂಡು ಅದರಿಂದ ನಿರಂತರವಾಗಿ ಸಾಧನೆಯನ್ನು ಮಾಡ್ತಾ ಇರ್ತಾನೆ. ಸಾಧನ ಅಂತನ್ನೋದು ಬಹಳ ಮಹತ್ವದ್ದು. ಸಾಧನೆಯಿಂದ ಮಾತ್ರ ಸಿದ್ಧಿ ಸಿಗುತ್ತದೆ. ಎಲ್ಲಿ ಸಾಧನೆ ಇದೆ ಅಲ್ಲಿ ಸಂತೋಷ ಇದೆ, ಅಲ್ಲಿ ವಿಜಯತ್ವ ಇದೆ, ಅಲ್ಲಿ ಯಾವಾಗಲೂ ಒಂದು ದೃಢ ಸಂಕಲ್ಪ, ಒಂದು ಗುರಿ ಇದೆ. ಅದಕ್ಕಾಗಿ ಇಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ನಿರಂತರ ಮಾಡುವಂಥ ಮಹಾನ್ ಸಾಧಕರು ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಅವ್ರನ್ನೆಲ್ಲ ನೋಡಲಿಕ್ಕೆ ಸಿಗುವಂಥದ್ದು ಇಲ್ಲಿ. ಅದರ ಜೊತೆಗೆ ಯಾವ ಪಕ್ಷಗಳು, ಯಾವ ವರ್ಗ ವರ್ಣಗಳು ಭೇದವಿಲ್ಲದೆ ನಾಡಿನ ಅನೇಕ ಒಂದು ರಾಜಕೀಯ ಗಣ್ಯಮಾನ್ಯರು ಕೂಡ ಇಲ್ಲಿ ಆತ್ಮೀಯತೆಯಿಂದ ಒಂದು ಪ್ರೀತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷಪಟ್ಟು ಹೋಗಿರುವಂಥದ್ದು ಶ್ರೀ ಮತ್ಸುತ್ತೂರು ಪೂಜ್ಯರ ಒಂದು ದಿವ್ಯ ಸಂಕಲ್ಪ ಶಕ್ತಿ, ದಿವ್ಯ ದೈವಿ ಶಕ್ತಿಯ ಪ್ರಭಾವವಾಗಿದೆ. ಅದಕ್ಕಾಗಿ ಇಲ್ಲಿ ಎಲ್ಲರೂ ಕೂಡ ಅತ್ಯಂತ ಆತ್ಮೀಯತೆಯಿಂದ ಸಂತೋಷದಿಂದ ಬೆರೆತು ಆನಂದಪಟ್ಟು ಹೋಗ್ತಾ ಇದ್ದಾರೆ. ನಾಡಿನ ಅನೇಕ ಗಣ್ಯಮಾನ್ಯರು ಕೂಡ ಒಂದು ವೇದಿಕೆಯಲ್ಲಿ ಭಾಗವಹಿಸಿ ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವ ಇದು ಸರ್ವರಿಗೂ ಸಮನ್ವಯ ಭಾವವನ್ನು ತಂದುಕೊಡುವಂಥದ್ದು. ಅಷ್ಟೇ ಏಕೆ, ನಾಡಿನ ಹರಗುರು ಚರಮೂರ್ತಿಗಳು ಕೂಡ ಇಲ್ಲಿ 6 ದಿನಗಳ ಕಾಲ ಇದ್ದುಕೊಂಡು ಪ್ರತಿಯೊಂದು ರಲ್ಲಿ ಭಾಗವಹಿಸಿ ಸಂತೋಷ ಪಡುವಂಥದ್ದು ಇದೊಂದು ವೈಶಿಷ್ಟ್ಯಪೂರ್ಣವಾಗಿದೆ. ಇನ್ನು ಗಾಳಿಪಟ ಹಾರಿಸುವಂಥದ್ದಿರಲಿ, ಮಹಿಳೆಯರಿಗೆ ಹಾಡುಗಳು ಹಾಡುವಂಥದ್ದಿರಲಿ, ರಂಗೋಲಿ ಸ್ಪರ್ಧೆಗಳು ಮತ್ತು ಭಜನಾ ಮೇಳಗಳು, ಕೃಷಿ ಪ್ರದರ್ಶನಗಳು ಮತ್ತು ಎತ್ತುಗಳ ಒಂದು ಯಾವ ಚೆನ್ನಾಗಿ ಬಲಿಷ್ಠವಾಗಿವೆ ಅವುಗಳನ್ನು ಇಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ಹೀಗೆ ಗ್ರಾಮೀಣ ಕಲೆ, ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವನ್ನು ಉಳಿಬೇಕು, ಬೆಳಿಬೇಕು ಅನ್ನೋದಕ್ಕಾಗಿ ಈ ಕಾರ್ಯಗಳು ಹಲವಾರು ವರ್ಷಗಳಿಂದ ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವದಲ್ಲಿ ಪೂಜ್ಯರು ಬಹಳ ಒಂದು ಅಚ್ಚುಕಟ್ಟಾಗಿ, ಸುವ್ಯವಸ್ಥಿತವಾಗಿ ಅವರು ಎಲ್ಲದರಲ್ಲಿ ಸೂಕ್ಷ್ಮ ದೃಷ್ಟಿಯಿಂದ, ತಮ್ಮ ಸಂವೇದನ ದೃಷ್ಟಿಯಿಂದ ನೋಡಿ ಅವು ಎಲ್ಲಿ ತೊಂದರೆ ಆಗದಂತೆ ಈ ಜಾತ್ರಾ ಮಹೋತ್ಸವದಲ್ಲಿ ನಡೆಯುವಂಥದ್ದು ಒಂದು ವೈಶಿಷ್ಟ್ಯಪೂರ್ಣವಾದಂಥದ್ದು. ಇದಕ್ಕೆಲ್ಲ ಒಂದು ದಿವ್ಯ ಆಧ್ಯಾತ್ಮಿಕ ಶಕ್ತಿ ಶ್ರೀ ಶಿವರಾತ್ರೀಶ್ವರ ಮಹಾಯೋಗಿಗಳ ದಿವ್ಯ ಕೃಪೆಯಾಗಿದೆ. ಅಷ್ಟೇ ಏಕೆ, ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಪ್ರೇರಣೆ ಪ್ರೋತ್ಸಾಹವನ್ನು ಸಿಗುತ್ತಿದೆ. 6 ದಿನಗಳ ಕಾಲ ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆಲ್ಲ ಇಲ್ಲಿ ಅನ್ನದಾಸೋಹ ಅಂತೂ ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ. ಬಿಸಿ ಬಿಸಿಯಾಗಿ, ಭಾಳ ಅಚ್ಚುಕಟ್ಟಾಗಿ, ಯಾವ ಸ್ವಚ್ಛತೆಯಿಂದ ಪ್ರತಿಯೊಬ್ಬರಿಗೂ ಕೂಡ ಹೊಟ್ಟೆಗೆ ಅನ್ನ, ತಲೆಗೆ ಜ್ಞಾನ ಮತ್ತು ಇಲ್ಲೊಂದು ಪ್ರೀತಿ, ಸ್ನೇಹ, ಆಧ್ಯಾತ್ಮಿಕದ ಸಿಂಚನ ಸಿಗುವಂಥ ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವ ಇದೊಂದು ಆದರ್ಶ ಜಾತ್ರಾ ಮಹೋತ್ಸವವಾಗಿದೆ. ಇದರಲ್ಲಿ ಭಾಗವಹಿಸಿ ನೋಡಿ ಸಂತೋಷ ಪಡುವಂಥ ಸುಯೋಗ ನಮಗೂ ಕೂಡ ದೊರಕಿತು. ಇದನ್ನು ಪ್ರತಿಯೊಬ್ಬರು ಭಾಗವಹಿಸಿದವರೆಲ್ಲ ಸಂತೋಷ ಪಡ್ತಾ ಇದ್ದಾರೆ. ಈ ಜಾತ್ರಾ ಮಹೋತ್ಸವ ಕೇವಲ ಇದು ನಮ್ಮ ಗ್ರಾಮೀಣ ಕಲೆ ಕ್ರೀಡೆಗಳಿಗೆಲ್ಲ ಇಂದು ದೇಶ ವಿದೇಶಗಳಿಂದ ಕೂಡ ಇಲ್ಲಿ ಇದರಲ್ಲಿ ಭಾಗವಹಿಸಿ ಅವರು ತಮ್ಮ ಭಾವನೆಗಳನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಮಾರಿಷಸ್, ಥೈಲ್ಯಾಂಡು, ಅಮೇರಿಕಾ, ಬ್ಯಾಂಕಾಂಕು ಹಲವಾರು ಭಾಗಗಳಿಂದ ವಿದೇಶಿಗರು ಕೂಡ ಇಲ್ಲಿ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಇದನ್ನೆಲ್ಲ ನೋಡಿ ಅವರಿಗೆ ಅದ್ಭುತ ಆಶ್ಚರ್ಯ ಆಗ್ತಿದೆ. ಅಂತ ಇಷ್ಟು ಜನಕ್ಕೆ ಹೇಗೆ ವ್ಯವಸ್ಥೆ ಮಾಡ್ತಾರ, ಇದರಿಂದ ಯಾವ ಒಂದು ದಿವ್ಯ ಶಕ್ತಿ ಇದೆ, ಎಷ್ಟು ಭಕ್ತಿಯಿಂದ ಬರ್ತಾರಂತ ಭಾಳ ಜನ ಇದ್ದ ಜಾತ್ರೆ ಮಹೋತ್ಸವವನ್ನು ನೋಡಿ ವಿದೇಶಿಗರು ಕೂಡ ಆಶ್ಚರ್ಯಪಟ್ಟು ಸಂತೋಷ ಸಂಭ್ರಮವನ್ನು ಪಟ್ಟು ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಶ್ರೀಮದ್ ಸುತ್ತೂರು ಜಾತ್ರಾ ಮಹೋತ್ಸವ ಹತ್ತೂರು ಜಾತ್ರೆಗಿಂತ ಸುತ್ತೂರು ಜಾತ್ರೆ ಸರ್ವಶ್ರೇಷ್ಠವಾಗಿದೆ. ಹತ್ತೂರು ಸುತ್ತೂರು ಅಂತಂದರೆ ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರರು ತಪೋ ಅನುಷ್ಠಾನ ಕಪಿಲಾ ನದಿ ದಡದಲ್ಲಿ ಮಾಡುವ ಸಂದರ್ಭದಲ್ಲಿ ಗಂಗರಾಜರು ಚೋಳರಾಜರ ಮಧ್ಯದಲ್ಲಿ ಯುದ್ಧ ನಡೆಯುವ ಪ್ರಸಂಗದಲ್ಲಿ ಆ ರಾಜರ ಯುದ್ಧಕ್ಕೂ ಹೋಗುವಂಥ ಕುದುರೆ ಶ್ರೀ ಶಿವರಾತ್ರೇಶ್ವರರ ಹತ್ತಿರ ಬಂದು 3 ಸಲ ಪ್ರದಕ್ಷಿಣೆ ಮಾಡಿ ಅವರು ರಾಜ ಮಹಾರಾಜರಿಗೆ ಸತ್ಯ, ದಯ, ಅಹಿಂಸಾ, ಕರುಣೆಯ ಮಹತ್ವಗಳನ್ನು ತಿಳಿಸಿ ತಮ್ಮ ತಪಶ್ಶಕ್ತಿಯಿಂದ ಅಲ್ಲಿಗೆ ರಾಜರ ಯುದ್ಧಗಳನ್ನು ನಿಲ್ಲಿಸಿ ಅವರಿಬ್ಬರಲ್ಲಿ ಸ್ನೇಹತ್ವವನ್ನು ಬೆಳೆಸಿದದಕ್ಕಾಗಿ ಆ ಕುದುರೆ ಬಂದು ಪ್ರದಕ್ಷಿಣೆ ಮಾಡೋದಕ್ಕಾಗಿ ಸುತ್ತೂರು ಅಂತ ನಾಮ ಬಂದಿದೆ ಅಂತ ತಿಳಿದುಕೊಂಡು ಒಂದು ಪರಂಪರೆಯಿಂದ ಹೇಳ್ತಾ ಇದ್ದಾರೆ. ಇದು ಬಹಳಷ್ಟು ಪ್ರಾಚೀನವಾದಂಥ ಪರಂಪರೆ. ಸಾವಿರಾರು ವರ್ಷಗಳಿಂದ ಇಲ್ಲಿ ಈ ಪರಂಪರೆಯಲ್ಲಿ 24 ಜಗದ್ಗುರುಗಳು ಕೂಡ ಅನೇಕ ಅವರು ತಮ್ಮ ಯೋಗ ಅನುಷ್ಠಾನ ಶಿವಯೋಗದ ಬಲದಿಂದ ಇವತ್ತು ಇದೊಂದು ದಿವ್ಯ ಶಕ್ತಿಯಾಗಿ ಇವತ್ತು ಲಕ್ಷಾಂತರ ಕೋಟ್ಯಂತರ ಜನರಿಗೆ ಪ್ರೇರಣೆ ಸಿಗುವಂಥ ಇದು ಒಂದು ಬೃಹತ್ ಸಂಸ್ಥೆ. ಜಾತ್ರಾ ಮಹೋತ್ಸವಂತೂ ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ. ಅದಕ್ಕಾಗಿ ಈ ಜಾತ್ರಾ ಮಹೋತ್ಸವದಲ್ಲಿ ತಮಗೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು.